ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಆಷಾಢದ ಒಂದು ದಿನ ಆಟಿಕೂಟ, ಆಟಿ ಅಕ್ಷರಕೂಟ ವಿಶೇಷವಾಗಿ ನಾವು ಆಚರಿಸ್ತಾ ಇದ್ದೇವೆ. ಸವಿಹೃದಯದ ಕವಿ ಮಿತ್ರರು ಇದರ ನೇತೃತ್ವದಲ್ಲಿ ಕೂಡ್ಲು ಗಂಗೆ ರೋಡ್ನಲ್ಲಿರುವಂತಹ ಬೇಬಿ ಜಯರಾಮ್ ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮನ ಆಯೋಜಿಸ್ತಾ ಇರುವಂತಹದ್ದು. ಬಹಳ ವಿಶೇಷವಾಗಿ, ಅಂದರೆ ಈಗಾಗಲೇ ನೀವು ನೋಡಿರ್ಬೋದು, ಬಹಳ ವಿಶೇಷವಾಗಿ ಆಚರಿಸುವಂತಹದ್ದು. ನಮ್ಮೆಲ್ಲ ಬಳಗ ಒಟ್ಟು ಸೇರಿದೆ. ಬಹಳ ಸಂತೋಷ ಅನ್ನಿಸ್ತಾ ಇರುವಂತಹ ಒಂದು ಕ್ಷಣ. ತುಳು ಕನ್ನಡ.
ನಮ್ಮ ಹಲವಾರು ಕಾರ್ಯಕ್ರಮಗಳನ್ನು ನೀವು ವೀಕ್ಷಿಸಿರಬಹುದು. ಆದರೆ ಅದಕ್ಕಿಂತೆಲ್ಲ ವಿಶೇಷವಾಗಿ ಈ ಒಂದು ಆಟಿ ಆಚರಣೆಯನ್ನು ನಮ್ಮ ಬೇಬಿ ಜಯರಾಮ್ ಅವರ ಮನೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ನಮ್ಮ ಬಳಗಕ್ಕೆ ಇದೊಂದು ಸಂತೋಷವಾದ ವಿಚಾರ. ಯಾಕಂತ ಹೇಳಿದ್ರೆ, ಈ ಆಟಿಯಲ್ಲಿ ಆಟಿಯ ಆಚರಣೆಗಳ ಬಗ್ಗೆ ಉಪನ್ಯಾಸವಿದೆ. ಅದೇ ರೀತಿ ವಿವಿಧ ಕವಿಗಳಿಂದ ಕವಿಗೋಷ್ಠಿ ಇದೆ. ಬೇರೆ ಬೇರೆ ಭಾಷೆಯ ಕವಿಗಳು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ
ಊಟ ಪ್ರತ್ಯೇಕವಾಗಿ ಇವತ್ತು ಖಾದ್ಯಗಳು ಪತ್ರೊಡೆ, ಹಲಸಿನ ಬೀಜದ ಲಡ್ಡು, ಉಪ್ಪಿನ
ಉಪ್ಪಿನ ಸೊಳೆ,
ಪಲ್ಯ, ಬಾಳೆಹಣ್ಣಿನ ಚಿಪ್ಸ್ ಇದರಿಲ್ಲ, ಹಲ್ವ ಇದೆ. ವಿಶೇಷವಾಗಿ ಹಲ್ವ ನಿನ್ನೆ ರಾತ್ರಿಯಿಂದ ಏನು ಸಂಜೆಯಿಂದ ರಾತ್ರಿ ತನಕ ಹಲ್ವ ಮಾಡಿ ನಮ್ಮ ಬಾಲಕೃಷ್ಣರವಂತಹ ವಿಶೇಷವಾದಂತಹ ಖಾದ್ಯ ಬಾಳೆಹಣ್ಣಿನ ಹಲ್ವ, ನೆಲ್ಲಿಕಾಯಿ ಸಾರು, ಮಾವಿನಕಾಯಿ ಚಟ್ನಿ, ಎಂತದು?
ನೆಲ್ಲಿಕಾಯಿ ಸಾರು.
ಚೇವು ಪುಳಿ ಸಾಂಬಾರ್, ನೆಲ್ಲಿಕಾಯಿ ಸಾರು, ಕಣಿಲೆ ಮತ್ತು ಹಲಸಿನ ಬೀಜದ ಪಲ್ಯ. ವಾವ್, ಬಾಯಲ್ಲಿ ನೀರುರ್ತಾ ಇದೆ. ಅದೆಲ್ಲ ಇಲ್ವಾ?
ತೌತೆ ಪಲ್ಯ ಎಲ್ಲ ನಾವು ಈಗ ವಿಡಿಯೋ ಮಾಡಿ ತೋರಿಸ್ಲಿಕ್ಕಿದ್ದೇವೆ.
ಇದೆ. ಸಾಂತಾಣಿ. ಪುಳಿಂಕಟ್ಟೆ, ಉಂಡಲಕಾಳು.
ಉಂಡಲ ಕಾಳು ಮಾತ್ರ ಅಲ್ಲ, ಸಾಂತಾಣಿ, ಸಾಂತಾಣಿ, ಸಾಂತಾಣಿ ಇದೆಯಾ?
ಸ್ನೇಹಿತರೆ, ಈ ಒಂದು ವಿಶೇಷವನ್ನಾಗ ಓದಿದಂತಹ ಏನು ಖಾದ್ಯ ಇದೆ ಅಲ್ವಾ, ಹೆಚ್ಚಿನದು ಕೂಡ ನಾನು ನೋಡೇ ಇಲ್ಲ. ಅಂದ್ರೆ ನಾವು ದೈನಂದಿನ ಬದುಕಲ್ಲಿ ನಾವು ನೋಡಿದ್ದೇ ಅಪರೂಪ.
ಫಾಸ್ಟ್ ಫುಡ್ ಅನ್ನು ತುಂಬಾ ಬಳಸ್ತಿದ್ದೇವೆ. ಆದ್ರೆ ಈ ಒಂದು ಇದು ಸವಿಬೇಕಾದ್ರೆ ಖಂಡಿತವಾಗಿ
ಖಂಡಿತವಾಗಿ ಬರಲೇಬೇಕು ನೀವೆಲ್ಲರೂ ಕೂಡ.
ನಟೇಶ್ ಇಲ್ಲಿ ಹತ್ತತ್ತೆ ಅನೌನ್ಸ್ಮೆಂಟ್ ಮನ್ಪುನ.
79.
ಇದು ಹಲಸಿನ ಬೀಜದಿಂದ ತಯಾರಿಸಿದ ಲಡ್ಡು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಳ್ಳೆ ಟೇಸ್ಟ್ ಉಂಟು. ಟೇಸ್ಟ್ ಮಾಡಿ ಹೇಳಿ ಆಯ್ತಾ?
ನಾವಿವತ್ತು ಆಟಿ ಊಟಕ್ಕೆ ವಿಶೇಷವಾಗಿ
ಇವತ್ತಿನ ಆಟಿ ಕೂಟಕ್ಕೆ ಇದು ಒಂದು ಸ್ಪೆಷಲ್ ಆಗಿ ಮಾಡಿದ್ದು.
ಇದೀಗ ತಾನೇ ಬೆಳಗ್ಗೆ 9ರಿಂದ 10:30ರ ತನಕ ಶ್ರೀ ಗಣೇಶ ಮಹಿಳಾ ಭಜನಾ ಮಂಡಳಿ ಬೆದ್ರಂಪಳ್ಳ ಇವರ ವತಿಯಿಂದ ಭಜನೆಯು ಅತ್ಯಂತ ಯಶಸ್ವಿಯಾಗಿ ಭಕ್ತಿ ಪೂರ್ವಕವಾಗಿ ನಮ್ಮ ಮುಂದೆ ನಡೆಸಿಕೊಟ್ಟಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಿ ಹರಸಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ಅವರಿಗೀಗ ಈ ವೇದಿಕೆಯಲ್ಲಿ ಗೌರವ ಸಲ್ಲಿಸಲು ಸುಭಾಷ್ ಪರ್ಲ, ಸವಿಹೃದಯದ ಕವಿಮಿತ್ರರು, ಇದರ ಸಂಚಾಲಕರು, ಅದೇ ರೀತಿ ಬೇಬಿ ಜಯರಾಮ್, ಕಾರ್ಯಕ್ರಮದ ವ್ಯವಸ್ಥಾಪಕರು ಅವರನ್ನು ಈ ವೇದಿಕೆಗೆ ಬರಬೇಕಂತ ಕೇಳಿಕೊಳ್ತಾ ಇದ್ದೇವೆ.
ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ, ನಾ ಮುತ್ತಾದೆ. ಶಾರದೆ, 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 ಶಾರದೆ.
ಒಂಜಾತ ಕಾರ್ಯಕ್ರಮ ಎಂಕ್ಲ ಸೇರ್ಸವಂತ ಬಂದಾಗ ಈ ಆಟಿಕೂಟ ಕಾರ್ಯಕ್ರಮ ಒಂಜಿ ಮಲ್ಪೊಡು ಅಂತ ಬರ್ತೀನಿ, ಮಲ್ಪೊಡು ಅಂತ ಒಂಜಿ ನಿರೀಕ್ಷೆ ಇದ್ದು ಎಂಕ್ಲ ಈ ಕಾರ್ಯಕ್ರಮನು ಮಲ್ಪಿರ ಪಿದಾತ. ತುಳು, ಕನ್ನಡ ಎಂಕ್ಲ ಆ ಒಂಜಿ ವಾ ಭಾಷೆ ಎಂಕ್ಲ ಏದ ಭೇದ ಮಲ್ಪಂತೆ ದಾಯ ಮಲ್ಪವಂಡ ಎಂಕ್ಲೆಗ್ ನಿಜವಾಯಿನ ಮುಲ್ಪ ತುಳುಲ ಸರಿಯಾದ ಬರ್ಪುಜಿ. ಇಂಚಿ ಕೊಂಡ್ರೆ ಒಂಜಿ ಬೆತ್ತ ತುಳು ಮತ್ತೆ 20 ಕಿಲೋಮೀಟರ್ ಮಾಡ ಬೊಕ್ಕ ತುಳು ಬರ್ಕೊಂಡು ಬೊಕ್ಕ.
ನಾನು ಪೋಪೆ ನೆಕ್ಸ್ಟ್ ಟೈಮ್ ಮನೆ ಕೊರಿ.
ಅದೇ ರೀತಿ ನನ್ನ ಗುರಿಕರಾದ ಏರು ಲೆಕ್ಕೊಂಡು ಯೋಚನೆ ಮಾಡ್ಕೊಂಡಾಗ ಪಕ್ಕನೆ ಎನ್ನ ಬಾರಿ ನಾಟಕ ಬಾರು ನಾಟಕ ಅದೀತಿ ಬಾರು ನಾಟಕ ಆರೇ ಕೊಂಜಿ ಎಂಗ್ಲ ಒಂಜಿ ಗಣಿ ಸ್ಥಾನ, ಗಣಿ ಕೊಂಡು ಗೊತ್ತಾಗತ್ತೆ. ಆ ಒಂದು ಗುರಿಕರ ಸ್ಥಾನ ದೀತ ಅರೆ ಲೆತ್ತುಲ್ಲ ಎಂಗ್ಲ ಕಿಶೋರ್ ಕುಮಾರ್, ಡಾಕ್ಟರ್ ಕಿಶೋರ್ ಕುಮಾರ್ ಶ್ರೇಣಿ ಇಂಬೆರೆ ಲೆತ್ತುಲ್ಲ. ಇಂಬೆರೆ ನಾವು ಮಾತ್ರ ಬರುವಾಗ ಸುಳ್ಳು ಸಂಬಂಧ.
ಇವರಿಗೆ
ಎದುರುಕುಂಟ ಮಲ್ಲ ಮಲ್ಲ ಗುರಿಕರು.
ಚೆನ್ನೆಮಣೆ ಆಟ ಆಡುವುದರಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು.
ಕಾರ್ಯಕ್ರಮವು ಚೆನ್ನೆಮಣೆ
ಬರ್ತದೆ. ಸಾಮಾನ್ಯ ಐತಾರದಾನಿ ಏನು ಒರೇ ದಿನೊಟ್ಟು ಪುರ್ಸೊತ್ತು ಮಧ್ಯಾಹ್ನ ಬುಕ್ಕ ಮಧ್ಯಾಹ್ನ ಬುಕ್ಕ ಕ್ಲಾಸ್.
ನಮ್ಮ ಮುಖ್ಯ ಉದ್ದೇಶ ಎಂಚಿನ ಮನ್ಪುನೆತ್ತ ಕೆಲವು ಅಂಶಲೇನ್ ಮಾತ್ರ ಎನ್ನ ನಿಕ್ಲ ದುಂಬು ದೀಪ. ನಿಜವಾದ ಮೂಲ್ತುಲಿ ಏತ್ ಪೊರ್ಲು ಅವು ನಿಜವಾದ ನಮ್ಮ ಅಂಚ ಮನ್ಪುಡೆ ದೈಕ್ಲಿಪ್ಪು ಅತ್ತಂಡ ಐಕ್ ಸಂಬಂಧ ಆಟಿ ಪಂಡ ಅರ್ಥ ಎಂಚಿನ ಮನ್ಪ ಕೀರಿ ಕುಟ್ಟದ ಬರ್ಪುನಂಚಿನ ಬರ್ಸ ಇತ್ತೆ ಇಜ್ಜವು ಅಬುಡಿ ಕೀರಿ ಕುಟ್ಟದ ಬರ್ಪುನಂಚಿನ ಬರ್ಸ ಒಂಜಿ.
ಮಲಯಾಳ ಆವಡು, ತುಳು ಆವಡು, ತಮಿಳ್ ಆವಡು, ಆ ಭಾಷೆ ನಮ್ಗೆ ಆತ ಲಾಭ. ಅಂಚನೆ ಕಾರ್ಯಕ್ರಮವನ್ನು ಉದ್ಘಾಟನೆ.
ಏರಿ ಅಂಬರದಾಗೆ ನೇಸರನಾಗುತ್ತಾನೆ ಪಂಡ ಅಲ್ಪ ಒಂಜಿ ಕಲ್ಪನೆ ಉಂಡು. ಅವೇನೊಂಜಿ ಕಲ್ಪನಾ ಲೋಕಡೆ ಎಂಚ ಪಂಡೇರು ದಾಯ ಪನೊಂದುಲ್ಲೆ ಪಂಡ ನಮ್ಮ ಗಡಿನಾಡದ ಪೆರ್ಮೆದ ಕವಿ ಶ್ರೀಯುತ ರಾಧಾಕೃಷ್ಣಕ್ಕೆ ಉಳಿಯ ತಡ್ಕ ಕುಲ್ದೇರು ನಮ್ಮ ಎದುರು. ಅಂಚನೆ ಸಾಹಿತ್ಯ ಕವಿನಕ್ಲು ಪುರ ಮಸ್ತ್ ಜನ ನಿಕಲು ಉಲ್ಲಾರು. ಏನನ್ನು ಈ ವೇದಿಕೆಡು ಆಟಿದ ಬಗ್ಗೆ ವಿಶೇಷ ಉಪನ್ಯಾಸ ಕೊರಡು ಪಣದಿಲೆ ಪುನಗ ಯಾನಿಕ ದಾದ ಯೋಚನೆ ಮಂತೊಂದುಲ್ಲೆ ಅಂದ್ ಪಂಡ ದುಂಬು ಗುವೆಲು ಕಟ್ಟೆ ಇಜ್ಜಂದಿನ ಗುವೆಲು.
ಬಡತನನು ನೀಗಿಸಿರಬೋಡಾದು ಆನಿ ಸುರುಮಲ್ತಿನಂಚಿನ ಸುಮಾರು ಇನಿ ಸುಮಾರು ಒಂಜಿ 50 ವರ್ಷ ದುಂಬು ಸುರುಮಲ್ತಿನಂಚಿನ ಒಂಜಿ
ಸುಭಾಷ್ ಪೆರ್ಲಾ ಇವರಲ್ಲಿ ಗೌರವ ಪತ್ರ ಹಾಗೂ ಇಂದಿನ ಕಾರ್ಯಕ್ರಮದ ಸಂಚಾಲಕರಾದ ದಿವ್ಯಾ ಗಟ್ಟಿ ಪರ ಹಾಗೂ ಎಲ್ಲ ಅತಿಥಿ ವರೇಣ್ಯರು ಗೌರವಾರ್ಪಣೆಯಲ್ಲಿ ಕೈಜೋಡಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಸಕಲ ಸಂಪತ್ತನ್ನು
ಶೃಂಗೇರಿ ಸಾಹಿತ್ಯ ದರ್ಶನ ಇದರ ಫೋಟೋ ಆಲ್ಬಮ್ ಅನ್ನು ಕೃಷ್ಣ ದರ್ಬತಡ್ಕ ಅವರು ಬಿಡುಗಡೆಗೊಳಿಸಿದರು.
ಆಟಿಯ ಲಾಸ್ಯ, ಹಾಸ್ಯ, ಗಾಯನ, ನರ್ತನಗಳಿಂದ ಕೂಡಿದೆ. ಅದಕ್ಕೂ ಮಿಗಿಲಾಗಿ ಒಂದು ಗ್ರಾಮೀಣ ಪ್ರದೇಶಕ್ಕೆ, ನಮ್ಮ ಹಳ್ಳಿಗಳಿಗೆ ಬಂದಂತಹ ಒಂದು ಅನುಭವವನ್ನು.
ಹ್ಯಾಪಿ ಬರ್ಡೇ ನೀರಿದೆ.
ಕಾರ್ಯಕ್ರಮದ ವತಿಯಿಂದ ಶ್ರೀ ರಾಧಾಕೃಷ್ಣ ಉಳಿಯತಡ್ಕ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕವಿಮಿತ್ರರು ವೇದಿಕೆ ಪೆರ್ಲಾಗಿದರ ನೇತೃತ್ವದಲ್ಲಿ ಇಂದಿಗೆ ಜರುಗುತ್ತದೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಎನ್ಮಕಜೆ ಗ್ರಾಮ ಪಂಚಾಯತಿನ ಮಾಜಿ ಉಪಾಧ್ಯಕ್ಷೆ ವಾಗ್ಮಿ
ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ.
ಡಾಕ್ಟರ್
ಇವರು ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಇವರಿಗೆ ನಳಿನಾಕ್ಷಿ ಇವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇವರಿಗೆ ಶ್ರೀ ಉದಯ್ ಕುಮಾರ್ ಮುಂಡೋಡ್ ಇವರು ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಹಾಗೂ
ಮನಸ್ಸು ಮಧುರೆಂಗೆ ಜೀವನವು ವಿಕಸಿಸುವಂತೆ ಮನವನನುಗೊಳಿಸು ಗುರುವೇ. ಹೇ ದೇವಾ, ಮನಸ್ಸು ಮದುಳಿನ ಜೀವನವು ವಿಕಸಿಸುವಂತೆ ಮನವನನುಗೊಳಿಸು ಗುರುವೇ.
ಈ ಕೊಯ್ಯರ ಪೋಯಿ ಸೇರುಲ್ಲೆ ಪರಬೈಲು ಕಂಡೋದ ಕೈ ಕೊಯ್ಯರ ಪೋಯಿ.
ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು, ತಾರೆಗಳು ಮೈಯ ಬಳಸಿ ಜುಮ್ಮೆನ್ನಲು, ನವಭಾವ ತುಂಬಿ ತುಂಬಿ ಮನ ಹಾಡಲು, ನವಭಾವ ತುಂಬಿ ತುಂಬಿ ಮನ ಹಾಡಲು.
वतन शांति का, उन्नति का, प्यार का चमन। मेरा मुल्क, मेरा देश, मेरा ये वतन, शांति का, उन्नति का, प्यार का चमन। इसके वास्ते निसार है मेरा तन, मेरा मन। ऐ वतन, ऐ वतन, ऐ वतन, जाने मन, जाने मन, जाने मन। ऐ वतन, ऐ वतन, ऐ वतन, जाने मन, जाने मन, जाने मन। मेरा मुल्क, मेरा देश, मेरा ये वतन, शांति का, उन्नति का, प्यार का चमन। इसके मिट्टी से बने तेरे मेरे ये बदन, इसके धरती तेरे मेरे वास्ते गगन। इसने ही सिखाया हमको जीने का चमन, जीने का चमन। इसने ही सिखाया हमको जीने का चमन। मेरा मुल्क, मेरा देश, मेरा ये वतन, शांति का, उन्नति का, प्यार का चमन। मेरा मुल्क, मेरा देश, मेरा ये वतन, शांति का, उन्नति का, प्यार का चमन। Thank you.
ಊದಿ ಬಿಡು ನೀ ಪಾಂಚಜನ್ಯವ ಮಾರ್ದನಿಸಲದು ಮನ್ಮನ. ಎತ್ತಿ ಹಿಡಿದನು ದೇವದತ್ತವ, ಶಕ್ತಿ ತುಂಬಿತು ಚೇತನ. ಊದಿ ಬಿಡು ನೀ ಪಾಂಚಜನ್ಯವ ಮಾರ್ದನಿಸಲದು ಮನ್ಮನ.
ಉರಂಗನಿ ಚರಿಞಾಡಿಯಾಡಿ ഉറങ്ങ് നീ, ആകാശത്തു ഞാൻ പാടുനീ, കാണാക്കിന കണ്ടുറങ്ങ് നീ, ചാഞ്ചാടിയാടി ഉറങ്ങ് നീ, ചരിഞ്ഞാടിയാടി ഉറങ്ങു നീ, അമ്പോറ്റിയെ നീ കണ്ടോണ്ടുറങ്ങുമ്പം കൽക്കണ്ട കുന്നിന്നെ കാണായി വരും.
രാധൻ പ്രേമത്തോടാണോ കൃഷ്ണ ഞാൻ പാട് ഗീതത്തോടാണോ കൃഷ്ണ ഞാൻ പാട് ഗീതത്തോടാണോ കൃഷ്ണ ഞാൻ പാട് ഗീതത്തോടാണോ.
ನೆಲ್ಲಿಕಾಯಿಯ
Thank you.
ಅಜಯನೆ.
ಇದೆಂತ ಸಾರು? ಮೆತ್ತೆ ಕುಡುವ. ಇಂದೆಂಚಿನ ಹಲ್ವ? ಎಂಚಿನ ಹಲ್ವ? ಬಾಳೆಕಾಯಿ, ಬಾಳೆಕಾಯಿ, ಬಾಳೆಕಾಯಿ ಹಲ್ವ.
ಸವಿಮಿತ್ರರು, ಇದೀಗ ಮಧ್ಯಾಹ್ನದ ನಮಿ ಕಾರ್ಯಕ್ರಮದಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ತುಳುನಾಡಿನ ಆಟಿ ಖಾದ್ಯಗಳು. ಈ ಎಲ್ಲ ಆಟಿ ಖಾದ್ಯಗಳ ಸವಿಯನ್ನು ಸವಿಯಬೇಕು ಎಲ್ಲರೂ ಅಂತೇಳಿ ವಿನಂತಿಸಿಕೊಂಡಿದ್ದಾರೆ ಈ ಕಾರ್ಯಕ್ರಮದ ಆಯೋಜಕರಾಗಿರುವಂತಹ ಬೇಬಿ ಜಯರಾಮ್ ಮತ್ತು ಸುಭಾಷ್ ಪೆರ್ಲಾ ಅವರು. ಇದೀಗ ಸುಭಾಷ್ ಪೆರ್ಲಾ ಅವರು ನಮ್ಮ ಮುಂದೆ ಒಂದು ವಿಶೇಷವಾದ ಸ್ಪರ್ಧೆಯನ್ನು ಮುಂದಿಟ್ಟಿದ್ದಾರೆ. ಇವತ್ತಿನ ಮಧ್ಯಾಹ್ನದ ಭೋಜನವನ್ನು ಸವಿಯುವಂತ ಎಲ್ಲ ಸಹೃದಯರು ಈ ಇವತ್ತಿನ ಮಧ್ಯಾಹ್ನದ ಭೋಜನದಲ್ಲಿ ಏನೇನು ತಿಂಡಿ ತಿನಿಸುಗಳಿದ್ದವು ಅಂತ ಹೇಳಿದ್ರೆ, ಯಾವ್ಯಾವ ಖಾದ್ಯಗಳು, ಯಾವ ಯಾವ ಪದಾರ್ಥಗಳು ಇದ್ದವು ಅಂತ ಹೇಳಿ ಒಂದು ಪಟ್ಟಿ ಮಾಡಿ ನಮಗೆ ಕೊಡಬೇಕು. ಎಲ್ಲ ಸರಿಯಾದ ಉತ್ತರವನ್ನು ನೀಡಿದವರಿಗೆ ವಿಶೇಷವಾದ ಬಹುಮಾನ ಕಾರ್ಯಕ್ರಮದ ಕೊನೆಯ ಸಮಾರೋಪ ಸಮಾರಂಭದಲ್ಲಿ ವಿತರಿಸಲಾಗ್ತಾ ಇದೆ. ನೀವು ಸವಿದಂತ ಖಾದ್ಯ
കഞ്ഞി എടുത്തോ, കഞ്ഞി എടുത്തോ.
ಸವಿಹೃದಯದ ಕವಿ ಮಿತ್ರರು ಈ ಒಂದು ವೇದಿಕೆ ಇವತ್ತು ಆಟಿ ಅಕ್ಷರಕೂಟ ಎಂಬ ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಮಧ್ಯಾಹ್ನದ ಭೋಜನವನ್ನು ಕೂಡ ವಿಶೇಷವಾಗಿ ಇಲ್ಲಿ ಆಯೋಜನೆಗೊಂಡಿದೆ. ಆಟಿಯ ವಿವಿಧ ಖಾದ್ಯ ತಿಂಡಿ ತಿನಿಸುಗಳು ಈ ಒಂದು ಆಟಿ ಅಕ್ಷರಕೂಟದಲ್ಲಿ ವಿತರಣೆಯಾಗ್ತಾ ಇದೆ. ನೀವು ಸವಿದಂಥ ಈ ಒಂದು ಖಾದ್ಯ ತಿಂಡಿ ತಿನಿಸುಗಳು, ಭೋಜನದ ಈ ಒಂದು ಸೊಬಗನ್ನು ತಮ್ಮ ಅಕ್ಷರದಲ್ಲಿ ನಾಮೋದಿಸಿ ನಮಗೆ ನೀಡಿದರೆ, ಅದರಲ್ಲಿ ಹೆಚ್ಚಿನ ತಿಂಡಿ ಪದಾರ್ಥಗಳ ಹೆಸರು ಸರಿಯಾಗಿದ್ದರೆ ನಿಮಗೆ ಒಂದು ವಿಶೇಷವಾದ ಬಹುಮಾನವನ್ನು ಇವತ್ತಿನ ಸಭಾ ಕಾರ್ಯಕ್ರಮದಲ್ಲಿ ನೀಡಲಿಕ್ಕೆ ಬೇಕಾಗಿ ಸುಭಾಷ್ ಪೆರ್ಲ ಅವರು.
ಫ್ರೆಂಡ್ಸ್, ಆಟಿ ಅಕ್ಷರಕೂಟದ ವಿಡಿಯೋ ತೀರ ನಿಕ್ಲೆ ಇಷ್ಟ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ಲ ಮನ್ಪುಲೆ. ನನೊಂಜಿ ವಿಡಿಯೋದೊಟ್ಟಿಗೆ ಬರ್ಪೆ. ಅಡೆ ಮುಟ್ಟ ನಮಸ್ಕಾರ.
ಮುಂದಿನ ವರ್ಷ ಕೂಡ ಇರಬಹುದು, ಖಂಡಿತ ಇದೆ, ಬರಲೇಬೇಕು ನೀವು. ನಾವು ಜಾಸ್ತಿ ಅಂದೆ ಅವು ಕಟ್ಟ ಅಂದ್ರೆ ಅವು ಪೂರ ಕಟ್ಟ ಬಿಡವೆ.